ಅಭಿಮಾನಿಗಳಿಗೆ ಇವತ್ತು ಡಬಲ್ ಸಂತಸ. ಇವತ್ತು ನಟ ದರ್ಶನ್ ಪಾಲಿಗೆ ದೊಡ್ಡ ದಿನ. ಚಾರ್ಜಸ್ ಫ್ರೇಮ್ ಏನೆಲ್ಲ ಇರುತ್ತೆ? ಜೈಲಿನಿಂದ ಕೋರ್ಟ್ಗೆ ಕಡ್ಡಾಯ ಹಾಜರಿ, ಕಟಕಟೆಯಲ್ಲಿ ನಿಂತು ಆರೋಪಿಗಳು ಹೇಳಬೇಕೇನು? ಇದೆಲ್ಲ ಕುತೂಹಲಕಾರಿಯಾದ ಮಾಹಿತಿಯನ್ನು ನಾ ಹೇಳೋ ಮುಂಚೆ ಫಸ್ಟ್ ಟೈಮ್ ನಮ್ಮ star kannada news ಚಾನಲ್ಗೆ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿ. ತುಂಬಾ ದಿನಗಳ ನಂತರ ದರ್ಶನ್ ಅಭಿಮಾನಿಗಳಿಗೆ ಇವತ್ತು ಡಬಲ್ ಸಂತಸ. ದರ್ಶನ್ ಅಭಿಮಾನಿಗಳು ಮಾತ್ರ ಇದನ್ನು ಡಬಲ್ ಸಂತಸ ಅಂತ ಕರಿತಿದ್ದಾರೆ. ಇದು ಸ್ವಲ್ಪ ವಿಚಿತ್ರ ಅನ್ಸಿದ್ರು ಅಭಿಮಾನಿಗಳ ಪಾಲಿಗೆ ನಿಜ. ಏನಪ್ಪಾ ಅಂದ್ರೆ ಇಂಟ್ರೆಸ್ಟಿಂಗ್ ಮಾಹಿತಿ ಅಂದ್ರೆ, ಇವತ್ತು ನಟ ದರ್ಶನ್ ಪಾಲಿಗೆ ದೊಡ್ಡ ದಿನ. ಬರೀ ದೊಡ್ಡ ದಿನ ಅಲ್ಲ, ಇದೊಂದು ರೀತಿ ಅಗ್ನಿ ಪರೀಕ್ಷೆ. ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದ್ದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಮತ್ತು ಗ್ಯಾಂಗ್ಗೆ ಇವತ್ತಿನಿಂದ ಅಸಲಿ ಕಾನೂನು ಸಂಕಷ್ಟ ಶುರುವಾಗಲಿದೆ. ಎಲ್ಲರ ಕಣ್ಣು ಬೆಂಗಳೂರಿನ ಸಿಸಿಎಚ್ 64ನೇ ಕೋರ್ಟ್ನತ್ತ ನೆಟ್ಟಿದೆ. ಯಾಕಂದ್ರೆ ಇವತ್ತು ಅಲ್ಲೇ I drama ನಡೆಯೋದು. ಹಾಗಾದ್ರೆ ಚಾರ್ಜಸ್ ಪ್ರೈಮ್ ನಲ್ಲಿ ಏನೆಲ್ಲ ಇರುತ್ತೆ? ಕಾನೂನು ಹೋರಾಟದ ಮೊದಲ ಮೆಟ್ಟಿಲು. ಹಾಗಾದ್ರೆ ಇವತ್ತು ಕೋರ್ಟ್ ನಲ್ಲಿ ಏನಾಗುತ್ತೆ? ಇವತ್ತು ಈ ಕೇಸ್ನ ದೋಷಾರೋಪ ನಿಗದಿ, ಚಾರ್ಜ್ ಫ್ರೇಮ್ ನಡೆಯಲಿದೆ. ಅಂದ್ರೆ ದರ್ಶನ್, ಪವಿತ್ರಗೌಡ ಸೇರಿದಂತೆ ಈ ಕೇಸ್ನಲ್ಲಿರೋ ಎಲ್ಲ 17 ಆರೋಪಿಗಳ ಮೇಲೂ ಪೊಲೀಸರು ಯಾವ ಯಾವ ಸಾಕ್ಷ್ಯ ಹಾಕಿದ್ದಾರೋ ಅದನ್ನೆಲ್ಲ ಇವತ್ತು ಕೋರ್ಟ್ ಅಧಿಕೃತವಾಗಿ ಫಿಕ್ಸ್ ಮಾಡುತ್ತೆ. ಅಂದ್ರೆ ಅಸಲಿ ವಿಚಾರಣೆ ಶುರುವಾಗೋಕೆ ದಾರಿ. ಜೈಲಿನಿಂದ ಕೋರ್ಟ್ಗೆ ಕಡ್ಡಾಯ ಹಾಜರಿ. ಎಸ್, ಈ ಪ್ರತಿಕ್ರಿಯೆ ಎಲ್ಲ 17 ಆರೋಪಿಗಳು ಕಡ್ಡಾಯವಾಗಿ ಹಾಜರಾಗಲೇಬೇಕು ಅಂತ ಕೋರ್ಟ್ ಖಡಕ್ ಸೂಚನೆ ಕೊಟ್ಟಿದೆ. ಹಾಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ ನಟ ದರ್ಶನ್, ಪವಿತ್ರಗೌಡ ಹಾಗೂ ಉಳಿದ ಆರೋಪಿಗಳನ್ನ ಬಿಗಿ ಭದ್ರತೆಯಲ್ಲಿ ಕೋರ್ಟ್ಗೆ ಕರೆತರಲಾಗುತ್ತದೆ. ತುಂಬಾ ದಿನಗಳ ನಂತರ ದರ್ಶನ್ ಮತ್ತು ಪವಿತ್ರ ಒಟ್ಟಿಗೆ ಕೋರ್ಟ್ ಹಾಲ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಕಟಕಟೆಯಲ್ಲಿ ನಿಂತು ಆರೋಪಿಗಳು ಹೇಳಬೇಕೇನು? ಇದು ಕೂಡ ಇಂಪಾರ್ಟೆಂಟ್. ಕೋರ್ಟ್ ಹಾಲ್ ಅಲ್ಲಿ ಪ್ರೊಸೀಜರ್ ಹೇಗಿರುತ್ತೆ ಅಂದ್ರೆ, ನ್ಯಾಯಾಧೀಶರು ಒಬ್ಬೊಬ್ಬರು ಆರೋಪಿಯ ಹೆಸರನ್ನೇ ಕೂಗ್ತಾರೆ. ಅವರು ಕಟಕಟೆಗೆ ಬಂದು ನಿಲ್ಲಬೇಕು. ಆಗ ಜಡ್ಜ್ ನೇರವಾಗಿ ಕೇಳ್ತಾರೆ, ನೋಡಿ, ನಿಮ್ಮ ಮೇಲೆ ಐಪಿಸಿ ಸೆಕ್ಷನ್ 302 ಭೀಕರ ಕೊಲೆ, 364 ಕಿಡ್ನಾಪ್ ಮಾಡಿ ಬಲವಂತವಾಗಿ ಕರೆತರುವುದು, 202 ಸಾಕ್ಷಿನಾಶ, ಇದರ ಅಡಿ ಕೇಸ್ ದಾಖಲಾಗಿದೆ. ಇದನ್ನು ನೀವು ಒಪ್ಕೊಳ್ತೀರಾ ಅಥವಾ ಅಲ್ಲಗಳೆತೀರಾ? ಹಾಗಾದ್ರೆ ದರ್ಶನ್ ರವರಿಗೆ ಮುಳುವಾಗುತ್ತಾ ಟೆಕ್ನಿಕಲ್ ಎವಿಡೆನ್ಸ್? ಆರೋಪಿಗಳು ಖಂಡಿತ ನಾವೇನು ಮಾಡಿಲ್ಲ, ಅಲ್ಲೆಗಳೆಯುತ್ತೇವೆ ಅಂತ ಹೇಳ್ತಾರೆ. ಆದರೆ ದರ್ಶನ್ಗೆ ಅಸಲಿ ತಲೆನೋವು ಇರೋದು ಟೆಕ್ನಿಕಲ್ ಎವಿಡೆನ್ಸ್ನಿಂದ. ಪೊಲೀಸರು ಇದೇ ಸಾಕ್ಷ್ಯದ ಮೇಲೆ ದೊಡ್ಡ ಭರವಸೆ ಇಟ್ಟಿದ್ದಾರೆ. ಈ ಟೆಕ್ನಿಕಲ್ ಸಾಕ್ಷಿಗಳೇ ದರ್ಶನ್ ಭವಿಷ್ಯವನ್ನೇ ನಿರ್ಧಾರ ಮಾಡುತ್ತವೆ ಅನ್ನೋ ಮಾತು ಜೋರಾಗಿ ಕೇಳಿ ಬರುತ್ತಿದೆ.
ಈ ಸಾಕ್ಷಿಗಳು ದರ್ಶನ್ಗೆ ಮುಳುವಾಗುತ್ತಾ ಅನ್ನೋದು ಕುತೂಹಲ ಎಲ್ಲರಲ್ಲಿಯೂ ಇದೆ. ದೋಷಾರೋಪ ನಿಗದಿ ಆದ್ಮೇಲೆ ಮುಂದೆ ಒಮ್ಮೆ ಎಲ್ಲ 17 ಆರೋಪಿಗಳು ಉತ್ತರ ಅವರು ಅಲ್ಲಗಳೆಯುತ್ತೇವೆ ಎಂದೇ ಹೇಳುವುದು ಗ್ಯಾರಂಟಿ. ರೆಕಾರ್ಡ್ ಆದ್ಮೇಲೆ ದೋಷಾರೋಪ ನಿಗದಿ ಪ್ರಕ್ರಿಯೆ ಮುಗಿಯುತ್ತೆ. ಆಗ ಜಡ್ಜ್ ಸರಿ ಹಾಗಾದ್ರೆ ಟ್ರಯಲ್ ಅಂದ್ರೆ ವಿಚಾರಣೆ ಶುರು ಮಾಡೋಣ ಅಂತ ಹೇಳಿ ಅದಕ್ಕೆ ಒಂದು ದಿನಾಂಕ ಫಿಕ್ಸ್ ಮಾಡ್ತಾರೆ. ಅಲ್ಲಿಂದ ಮುಂದೆ ಸಾಕ್ಷಿಗಳ ವಿಚಾರಣೆ, ವಕೀಲರ ವಾದ ವಿವಾದ ಎಲ್ಲವೂ ಶುರುವಾಗುತ್ತದೆ. ಒಂದೆಡೆ ಟೆನ್ಷನ್, ಇನ್ನೊಂದೆಡೆ ಬರ್ತಾರೆ ಸಂಭ್ರಮ. ಎಸ್, ಹೌದು ಬಂಧುಗಳೇ, ಇಷ್ಟೆಲ್ಲ ಕಾನೂನು ಹೋರಾಟ, ಟೆನ್ಷನ್ ನಡುವೆ ಇವತ್ತು ಇನ್ನೊಂದು ವಿಶೇಷತೆಯೂ ಇದೆ. ಏನದು ಅಂದ್ರೆ ಇವತ್ತು ದರ್ಶನ್ ಅವರ ಪುತ್ರ ವಿನೀಶ್ ಅವರ ಹುಟ್ಟು ಹಬ್ಬ. ಹೌದು, ಒಂದ್ ಕಡೆ ಅಪ್ಪನಿಗೆ ಕೋರ್ಟಲ್ಲಿ ನಿರ್ಣಾಯಕ ದಿನ, ಇನ್ನೊಂದ್ ಕಡೆ ಮಗನ ಬರ್ತಾರೆ. ಇದು ನಿಜಕ್ಕೂ ವಿಚಿತ್ರ ಕಾಕತಾಳೀಯೇ ಹೌದು. ಇಷ್ಟೆಲ್ಲ ಇದ್ರೂ ಕೂಡ DBoss ಫ್ಯಾನ್ಸ್‌ಗೆ ಡಬಲ್ ಸಂತಸ. ಇದೇ ಹ್ಯಾಂಗರ್ ಇಟ್ಕೊಂಡು ದರ್ಶನ್ ಅಭಿಮಾನಿಗಳು ಮಾತ್ರ ಇದನ್ನು ಡಬಲ್ ಸಂತಸ ಅಂತ ಕರಿತಾ ಇದ್ದಾರೆ. ಇದು ಸ್ವಲ್ಪ ವಿಚಿತ್ರ ಅನ್ಸಿದ್ರು ಅಭಿಮಾನಿಗಳ ಪಾಲಿಗೆ ನಿಜ. ಯಾಕಂದ್ರೆ ಸುಮಾರು ದಿನಗಳ ನಂತರ ತಮ್ಮ ನೆಚ್ಚಿನ ನಟನನ್ನು ನೋಡೋಕೆ ಭಾಗ್ಯ ಸಿಗ್ತಾ ಇದೆ. ಜೊತೆಗೆ ಅವರ ಮಗನ ಹುಟ್ಟು ಹಬ್ಬದ ಸಂಭ್ರಮ ಕೂಡ. ಒಟ್ಟಿನಲ್ಲಿ ಇವತ್ತಿನ ದಿನ ಕುತೂಹಲ, ಟೆನ್ಷನ್, ಎಮೋಷನಲ್ ಎಲ್ಲದರ ಪ್ಯಾಕೇಜ್ ಆಗಿದೆ. ಇದು ಈಗಿನ ಮಾಹಿತಿಯಾಗಿದೆ. ನಿರಂತರ ಸುದ್ದಿಯಾಗಿ ನೋಡ್ತಾ ಇರಿ Star Kannada News YouTube channel. ವಿಡಿಯೋಗೊಂದು like ಕೊಡಿ, ಗಂಟೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.